ಫೈನಲಿ ಬಂದಿದ್ದಾಯಿತು ಮನೆಗೆ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವತ್ತು ನಾಳೆ ನಾಡಿದ್ದು 3 ದಿನ ತಗೋತೀನಿ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆಲ್ಲ. ಒಂದು 15 ಡೇಸ್ ಇರಲಿಲ್ಲ ಅಂದರೆ ಮನೇಲಿ ಹೆಣ್ಮಕ್ಳು ಮನೆ ನೋಡೋಕ್ಕಾಗೋದೇ ಇಲ್ಲ. ನಾವು ಸಂಜೆ 7 ಗಂಟೆಗೆ ಬಂದಿದ್ದು, ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋ ಗಂಟ video ಮಾಡಲಿಲ್ಲ. ಈಗ ಹಸ್ಬೆಂಡ್ ಚಿಕನ್ ತಂದಿದ್ದಾರೆ. ಅವರು ಒಂದು ವೀಕೇ ಆಗಿತ್ತು ಚಿಕನ್ ಮಟನ್ ಎಲ್ಲ ತಿಂದು. ನಾವು ಅಲ್ಲಿದ್ವಲ್ವ, ಯಾರೂ ಮಾಡೋರಿರಲಿಲ್ಲ. ಹಂಗಾಗಿ ಪಾಪ ತಂದುಕೊಟ್ಟಿದ್ದಾರೆ. ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮೂರ ಥರ ಮಸಾಲೆ ಸಾರು ಮಾಡ್ತಾಯಿದ್ದೀನಿ, ಚಿಕನ್ ಸಾರು. ಸಾಂಬಾರು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ನಮ್ಮೂರಲ್ಲಿ ಮಾಡ್ತಾರೆ ಹಸ್ಬೆಂಡ್ ಮನೇಲಿ, ಆ ಥರನೇ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಆದಷ್ಟು ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇಕು. ಬೆಡ್ ಸ್ಪ್ರೆಡ್ಸ್ ಎಲ್ಲ ತೆಗೆದ್ಬಿಟ್ರೆ ನಾಳೆ ಎಲ್ಲ ವಾಶ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಇನ್ನೊಂಥರ ನೋಡಿ ಹೇಗಾಗಿದೆ ಮನೆ. ದೇವ್ರ ಪೂಜೆ ಅಂತೂ ಮಾಡಲೇಬೇಕು. ನಾಳೆ ಇಲ್ಲ ಅಲ್ಲ, ಹೆಣ್ಮಕ್ಳಿಲ್ಲ ಅಂದರೆ ಮನೆ ನೋಡೋಕ್ಕಾಗಲ್ಲ. ನೋಡ್ಬೋದು, ನಾಳೆ ಎಲ್ಲ ಪೂಜೆ ಮಾಡ್ತೀನಿ ತೊಳೆದು ಬೆಳಿಗ್ಗೆ. ಬನ್ನಿ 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 ಬನ್ನಿ, ಓಡ್ಬಿಡ್ತಲ್ಲ ಬಾಗಿಲು ತೆಗಿಯೋದೇ ತಡ. ಮೊಗ್ಬಿಟ್ಟಿದೆ ಫಸ್ಟ್ ಟೈಮ್ ನಾವು ಈ ಮನೆಗೆ ಬಂದಮೇಲೆ. ಇದ್ರಲ್ಲಿ ಈ ಗಿಡದಲ್ಲಿ ಒಂದು ಮೊಗ್ಬಿಟ್ಟಿದೆ ಕಾಕಡ. ಹಾಗೆ ನಾವು ಇರಲಿಲ್ಲ ಅಲ್ಲ, 15 ಡೇಸ್ ಇರಲಿಲ್ಲ ಅಲ್ವಾ. ಹಸ್ಬೆಂಡ್ ಕೂಡ ಮನೇಲಿ ಜಾಸ್ತಿ ಇರಲಿಲ್ಲ, ಊರಲ್ಲೇ ಉಳ್ಕೊಂಡಿದ್ದಾರೆ ಜಾಸ್ತಿ ದಿನ. ಹಂಗಾಗಿ ಇಲ್ಲೆಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ. ಅದ್ರ ಮಧ್ಯದಲ್ಲಿ ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಇದನ್ನು ನಾವು ಇದು ಆ್ಯಕ್ಚುಲಿ ಈ ಥರ ಕುಡಿಗೆ ಇಂಟ್ಕೊಂಬಿಟ್ರೆ ಅದು ಮತ್ತೆ ಚಿಗುರುತ್ತೆ, ಮತ್ತೆ ಸೀಡ್ಸ್ ಹಾಕ್ಬೇಕನ್ನೋ ಅವಶ್ಯಕತೆ ಇರಲ್ಲ. ಈ ಥರ ಇಷ್ಟಿಷ್ಟೇ ಕಿತ್ಕೊಂಡ್ರೆ ಸಾಕು. ಮೆಂತ್ಯ ಸೊಪ್ಪಲ್ಲಿ ಮಾತ್ರ ಪಾಲಕ್ಕು ಮೆಂತ್ಯದಲ್ಲಿ ಚಿಗುರೊಡೆಯುತ್ತೆ ಮೇಲ್ಮೇಲ್ಗಡೆ ಕಿತ್ಕೊಂಡ್ರೆ. ಕೊತ್ತಂಬರಿ ಸೊಪ್ಪಲ್ಲೆಲ್ಲ ಹಂಗೆ ಬರಲ್ಲ. ನೀವು ಈ ಥರ ಜಿಂಗಿಟ್ಕೊಬಿಟ್ರೆ ಅದು ಹಂಗೆ ವೇಸ್ಟ್ ಆಗುತ್ತೆ, ಕಡ್ಡಿ ಸಮೇತ ಕಿತ್ಕೋಬೇಕಾಗತ್ತೆ. ಇದು ಹಂಗೇನಲ್ಲ, ಚೂಚೂರು ಕುಡಿ ಕಿತ್ಕೊಂಡ್ರೆ ಸಾಕು. ಸ್ವಲ್ಪ ಹೂ ಥರನೂ ಆಗಿದೆ, ಅಂದರೆ ಇರಲಿಲ್ಲ ಅಲ್ವಾ, ನಾವು ಇದ್ದಾಗಲೇ ಆಲ್ರೆಡಿ ಬಂದ್ಬಿಟ್ಟಿತ್ತು ಸ್ವಲ್ಪ. ಸಾಂಬಾರು ಸೊಪ್ಪು ನೋಡಿ ಅಲ್ಲಲ್ಲಲ್ಲಲ್ಲೇ ಹುಟ್ಟೈತೆ. ನಮ್ಮನೆಯವ್ರು ಹುಟ್ಟಿಲ್ಲ ಅಂದರೂ ಕಾಣಿಸಿಲ್ಲ ಗಿಡಗಳ ಮಧ್ಯೆ. ನಿನ್ನೆ ದುಡ್ಡು ಕೊಟ್ಟು ತೊಗೊಂಡು ಬಂದೆ, ಇಲ್ಲ ಅಂದ್ಬಿಟ್ಟು ಬಂದಿಲ್ಲ ಅಂದ್ರಲ್ಲ ಅಂತ. ಪರವಾಗಿಲ್ಲ, ಒಂದೊಂದು ನಾನು ಹಾಕಿದ್ದು ಸಾಂಬಾರು ಬೀಜ ಅಷ್ಟು ನೀಟಾಗಿ ಬಂದಿಲ್ಲ. ಇದು ನೋಡಿ ಅವ್ರ ಕೈಲಿ ಹಾಕಿರೋದು ಎಷ್ಟು ನೀಟಾಗಿ, ಅವ್ರಿಗೆ ಗೊತ್ತಲ್ಲ ಮೆಥಡು, ಅಷ್ಟು ಚೆನ್ನಾಗಿ ಬಂದೈತೆ. ನಾನು ಹಾಕಿದೆ, ಎಲ್ಲ ನೀಟಾಗಿ ಉದುರಿಸಿದ್ದೆ, ಆದರೂ ಬಂದಿಲ್ಲ. ನೆಕ್ಸ್ಟ್ ಅವ್ರ ಕೈಲಿ ಹಾಕಿಸ್ತೀನಿ. ನೋಡ್ತಾ ಇರ್ಬೋದು ಸಾಂಬಾರು ಬೀಜ. ಅದೇ ಇದನ್ನೆಲ್ಲ ಕೀಳುವಾಗ ನೀಟಾಗಿ ಕಿತ್ಕೊಬೇಕು. ಇಲ್ಲ ಚೆನ್ನಾಗೇ ಬಂದಿದೆ ಫ್ರೆಂಡ್ಸ್, ಕಾಣಿಸ್ತಾ ಇದೆ ನೋಡಿ. ನಾನು ಗಿಡಗಳ ಮಧ್ಯೆ ಕಾಣಿಸ್ತಾನೆ ಇಲ್ಲ ನೋಡಿ, ಬಂದಿದೆ ಪರವಾಗಿಲ್ಲ. ನೋಡ್ಕೊಂಡು ಗಿಡ ಎಲ್ಲ ಕಿತ್ತಾಕ್ಬೇಕು ಇವತ್ತೆಲ್ಲ, ಅದೇ ಕೆಲಸ ಪೂಜೆ ಎಲ್ಲ ಆದಮೇಲೆ. ಹಾಗೆ ನೋಡ್ಬೋದು ತಗರಿ ಗಿಡ ಎಷ್ಟು ಉದ್ದಾಗಿದೆ ಅಂತ. ಹಾಗೆ ಇಲ್ಲೊಂದು ಟೊಮೆಟೊ ಸಸಿ ಚಿಕ್ಕದಿತ್ತಲ್ಲ ನಾನು video ಮಾಡಿದಾಗ, ಈಗ ಹೂವು ಬಿಟ್ಟಿದೆ. ಹಾಗೆ ಒಂದು ಕಾಯಿ ಕೂಡ ಬಿಟ್ಟಿದೆ, ಚಿಕ್ಕದು ಕಾಯಿ ಪುಟಾಣಿದು.
ಮಾವಿನ ಸಸಿ ಏನಾಯಿತು? ಅಲ್ಲೇ ಇದೆ ಮಾವಿನ ಸಸಿ. ನೋಡಿ, ಟೊಮೆಟೊ ಕಾಯಿ ದಪ್ಪ ದಪ್ಪದಾಗಿದೆ, ಇನ್ನು ಹಣ್ಣಾಗಿಲ್ಲ. ಹಾಂ, ಇದು ಮೋಸಂಬೆ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಮಳೆ ಎಲ್ಲ ಆಯ್ತಲ್ಲ, ಸೂಪರಾಗಿ ಬಂದಿದೆ. ಇದು ಖರ್ಜೂರದ ಗಿಡ ಅಂತ ಅಂದ್ಕೊತಾ ಇದ್ದೀನಿ ನಾನು. ನಿಮ್ಗೆ ಯಾರಿಗಾರು ಪರ್ಟಿಕ್ಯುಲರಾಗಿ ನೇಮ್ ಗೊತ್ತಾ? ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಾಗ ಖರ್ಜೂರದ್ದು ಅಂತ ಮಾಡಿರಲಿಲ್ಲ, ಆದರೆ ಅವ್ರು ತಂದು ಕೊಟ್ಟಿದ್ದು ಈ ಗಿಡ. ಇನ್ನೇನು ಅಂದ್ಬಿಟ್ಟು ಹಾಕಿದ್ವಿ. ಈ ಥರ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಕೆಳಗಡೆ ಒಂಥರ ತೆಂಗಿನ ಮರದ ಥರನೇ ಬರ್ತಾ ಇದೆ. ಮೋಸ್ಟ್ಲಿ ಖರ್ಜೂರನೇ ಇರ್ಬೋದು ಅಂದ್ಕೊತೀನಿ. ಪರ್ಟಿಕ್ಯುಲರಾಗಿ ಗೊತ್ತಿರೋರು ಕಮೆಂಟ್ ಮಾಡಿ. ಒಂಚೂರು ಉದ್ದ ಬಂದಮೇಲೆ ತೋಟಕ್ಕೆ ಹಾಕ್ತೀವಿ. ಅಣ್ಣ ಕಮೆಂಟ್ ಮಾಡಿ ಗೊತ್ತಿರೋರು ಪ್ಲೀಸ್. ನಾವು ಆರ್ಡ್ರ್ ಮಾಡಿದ್ದೆ ಬೇರೆ ಹಣ್ಣಿನ ಗಿಡ, ಅವ್ರು ಕೊಟ್ಟಿರೋದೇ ಬೇರೆ. ಇದು ಯಾವ ಹಣ್ಣಿನ ಗಿಡ ಅಂತಲೇ ಗೊತ್ತಿಲ್ಲ. ಸುಮ್ಮನೆ ಇನ್ನೇನು ರಿಟರ್ನ್ ಮಾಡೋದು ಅಂತ ನೆಟ್ಟಿದ್ವಿ ಪಾಟಲ್ಲಿ. ಅದು ಈ ಥರ ಬರ್ತಾ ಇದೆ, ಒಟ್ಟು ಕಾಣಿಸ್ತಿದೆ ಅಂದ್ಕೊತೀನಿ. ಚೆನ್ನಾಗಿ ಹರಡ್ಬಿಟ್ಟಿದೆ, ಮಳೆ ಚೆನ್ನಾಗಾಗಿದೆ 15 ದಿವಸದಿಂದ. ನೋಡಿ ಇಲ್ಲಿ ಒಂದು ಟೈಮ್ಗೆ ಅಚ್ಚುಕಟ್ಟಾಗಿ ಕಿತ್ಕೊಂಡು ಸಾರು ಮಾಡ್ಬಿಡ್ಬೋದು. ಇದು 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 ಗಿಡಗಳ ಮಧ್ಯೆ ಔತ್ಕೊಂಡ್ಬಿಟ್ಟಿದೆ. ಹಾಗೆ ಅದ್ರೊಳಗಡೆ ಸೀಡ್ಸ್ ಹಾಕಿದ್ದೆ ಆ್ಯಕ್ಚುಲಿ, ಬಂದಿದೆ ನೋಡಿ ಇಲ್ಲಿ ಮೊಳಕೆ ಬಂದಿದೆ. ಇದು ಲಿಚ್ಚಿ ಫ್ರೂಟ್ ಇದು. ಅದು ಮೇಲ್ಗಡೆ ಹಂಗೆ ಮಳೆ ನೀರಿಗೆ ಇದಾಗ್ಬಿಟ್ಟೈತೆ. ಹಾಗೆ ಹಾಕ್ಬಿಡೋಣ, ಚೂರು ಚಿಗುರು ಬಂದರೆ ಸಾಕು, ಕೊಟ್ಬಿಡ್ಬೋದು, ತೋಟಕ್ಕೆ ಹಾಕ್ತಾರೆ. ಹಂಗಂಗೆ ಎಲ್ಲ ಎದ್ಬಿಟ್ಟಿದೆ ನೋಡಿ ಮಳೆ ನೀರು ಬಿದ್ದು ಬಿದ್ದು. ಇದನ್ನು ನಾನು ಅಲ್ಲಿ ನೋಡಿ ಇಲ್ಲಿ ಮೊಳಕೆ ಬಂದಿದ್ದಾವೆ. ಮಳೆ ನೀರಿಗೆ ಆ ಮಣ್ಣು ಎದ್ಬಿಟ್ಟಿದೆಯಲ್ಲ, ಹಂಗಾಗಿ ಸೀಡ್ಸ್ಗಳು. ಈ ಬೆಂಗಳೂರಿಂದ ಮನೆಗೆ ಮತ್ತು ಮಕ್ಕಳಿಗೆ ಏನೆಲ್ಲ ತೊಗೊಂಡು ಬಂದಿದ್ದೀನಿ ನೋಡೋಣ ಬನ್ನಿ.
ಹಂಗಲ್ಲ, ಹಿಂಗೆ ಉಗ್ರಲ್ಲಿ
ಉಗುರು ಕಿತ್ರೆ ಬರಲ್ಲ.
ಹಿಂಗೆ ಹಿಂಗೆ ಎಳೆದಾಗಿರೋದು ಕಿತ್ಕೊ ಹಂಗೆ ಬಿಡೋದು, ಹಂಗೆ ಮತ್ತೆ ಚಿಗುರುತ್ತೆ.
ಇಷ್ಟು ಹಾರ್ವೆಸ್ಟ್ ಮಾಡಿ ಎಳೆ ಸ್ವಲ್ಪ ಒಂದು ಟೈಮ್ಗೆ ಆಗುವಷ್ಟು ಸಾಕು ಅಂದ್ಬಿಟ್ಟು ಇಷ್ಟು ಕಿತ್ಕೊಂಬಂದೆ. ಸ್ವಲ್ಪ ಹೆಸರುಬೇಳೆ ನೆನೆ ಹಾಕ್ಬಿಟ್ಟು ಪಲ್ಯ ಮಾಡಬೇಕು.
ಹಾಗೆ ಅಡುಗೆ ಮನೆ ಎಲ್ಲನೂ ಒಂದು ಕಡೆಯಿಂದ ಪಾತ್ರೆಗಳೆಲ್ಲನೂ ತೊಳೆದು ತೊಳೆದು ಅಲ್ಲಲ್ಲೇ ಜೋಡಿಸ್ತಾ ಇದ್ದೀನಿ ಒರೆಸಿ ಒರೆಸಿ. ಹಾಗೆ ಯಾವ ರೀತಿ ನೀಟಾಗಿ ಜೋಡಿಸ್ಕೊಂಡಿದ್ದೀನ ಇಲ್ವಾ ಅಂತ ನೀವೇ ಹೇಳಬೇಕು. ಇನ್ನೂ ಒಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿದೆ. ಅಷ್ಟರಲ್ಲಿ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನೇ ತೊಳೆದು ಬಿಸಿಲಲ್ಲಿ ಇಟ್ಟಿಟ್ಟು ಒರೆಸಿ ಒರೆಸಿ ಜೋಡಿಸ್ಕೊತಾ ಇದ್ದೀನಿ. ಅಕ್ಕನೂ ಬಂದಿದ್ದಾರೆ, ಅಕ್ಕನೂ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಅಂದರೆ ಹಸ್ಬೆಂಡ್ ಇದ್ದಿದ್ದಲ್ವ, ಏನೇ ಆದರೂ ಗಂಡು ಮಕ್ಳು ಇದ್ದರೆ ಮನೇಲಿ, ಹೆಣ್ಮಕ್ಳಿಲ್ಲ ಅಂದರೆ ಅರ್ಗೆ ಅರ್ಗಿರ್ತಾರೆ. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಷ್ಟೆಲ್ಲ ತೊಳೆದು ಒರೆಸಿ ಜೋಡಿಸಿದ್ದೀನಿ ಆಲ್ರೆಡಿ. ಇನ್ನೂ ಒಂದು ಸ್ವಲ್ಪ ತೊಳೆಯೋದೆಲ್ಲ ಇದೆ, ನೋಡ್ಬೋದು. ಇನ್ನು ಬೇಸನಲ್ಲೂ ತೊಳೆದು ಸೋರಿಕ್ಕೆ ಬಿಟ್ಟಿದ್ದೀನಿ ನೀರನ್ನೆಲ್ಲ. ಹಾಗೆ ವಾರ್ಡ್ರೂಬಲ್ಲೂ ಅಷ್ಟೇ ನೀಟಾಗಿ ಏನು ಬೆಂಗಳೂರಿಂದ ಸಾಮಾನು ತುಂಬೋದಕ್ಕೆಲ್ಲ ತಂದಿದ್ದೆ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಎಲ್ಲನೂ ಡಬ್ಬಿಗಳಿಗೆಲ್ಲ ಸಾಮಗ್ರಿಗಳನ್ನ ತುಂಬಿಟ್ಟಿದ್ದೀನಿ. ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಹೀಗೆ ಇರುತ್ತೆ ಅಂತ ಏನು ಹೇಳೋ ಹಾಗಿಲ್ಲ, ಅವಾಗವಾಗ ಚಲಾಪಿಲಿ ಆಗ್ತಾಯಿರುತ್ತೆ. ವಾರಕ್ಕೆ 15 ದಿವಸಕ್ಕೊಂದ್ಸಲ ನೀಟಾಗಿ ಒರೆಸಿ ಒರೆಸಿ ಜೋಡಿಸ್ಕೊಂಡ್ರೆ ಆಗುತ್ತೆ. ಇನ್ನೇನು ಮಾಡೋದು, ಮಕ್ಕಳಿರೋ ಮನೆ ಅಲ್ವಾ, ಏನಾದ್ರು ತೊಗೊಳಕ್ಕೆ ಹೋದರೆ ಅಲ್ಲಲ್ಲೇ ಎಲ್ಲ ಹರಗ್ಬಿಡ್ತಾರೆ. ಇನ್ನು ನಾನು ಸೆಲ್ಫ್ ಕೆಳಗಡೆ ಇರೋವಂಥ ಬಾಕ್ಸ್ಗಳನ್ನೆಲ್ಲ ತೊಳೆದು ಜೋಡಿಸ್ಬಿಟ್ರೆ ಇನ್ನು ಆ ಕೆಲಸ, ಅಡುಗೆ ಮನೆ ಕೆಲಸ ನೀಟಾಗಿ ಮುಗಿಯುತ್ತೆ. ಇಷ್ಟ ಆಗಿದೆ ಅಂದ್ಕೊತೀನಿ. Vlog ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಸಿಗ್ತೀನಿ, ನಮಸ್ಕಾರ, ಬಾಯ್.